ಹಲೋ ಸ್ನೇಹಿತರೆ, ನವಿಲುಗರಿ ಅಂದರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ನವಿಲುಗರಿ ಸೌಂದರ್ಯದ ಪ್ರತೀಕ ಮಾತ್ರವಲ್ಲ, ಬದಲಿಗೆ ಶುಭ ಮತ್ತು ಧನಾತ್ಮಕ ಶಕ್ತಿಯ ಸಂಕೇತ ಕೂಡ. ಹೌದು, ಸನಾತನ ಹಿಂದೂ ಧರ್ಮದಲ್ಲಿ ಮೋರ್ಪಂಕ್ ಅಥವಾ ನವಿಲುಗರಿಗಳಿಗೆ ವಿಶೇಷ ಮಹತ್ವವಿದೆ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ನವಿಲುಗರಿಗಳನ್ನು ಸರಿಯಾದ ಸ್ಥಳದಲ್ಲಿ ಇಡುವುದರಿಂದ ಸುಖ, ಸಮೃದ್ಧಿ, ಶಾಂತಿ ಮತ್ತು ಸೌಭಾಗ್ಯ ಪ್ರಾಪ್ತಿಯಾಗತ್ತೆ. ನವಿಲುಗರಿಗಳು ಶ್ರೀಕೃಷ್ಣನಿಗೆ ಅತ್ಯಂತ ಪ್ರಿಯ. ಹೀಗಾಗಿ ಇದನ್ನು ಧಾರ್ಮಿಕ ಮತ್ತು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೆಚ್ಚು ಪವಿತ್ರ ಎಂದು ಹೇಳುತ್ತಾರೆ. ಹಾಗಾದರೆ ನವಿಲುಗರಿ ಇಡಲು ಸೂಕ್ತ ಸ್ಥಳಗಳು ಯಾವ್ಯಾವು? ಮನೆಯ 4 ಪ್ರಮುಖ ಸ್ಥಳಗಳಲ್ಲಿ ಇಡುವುದರಿಂದ ಗರಿಷ್ಠ ಪ್ರಯೋಜನಗಳು ಪಡೆಯಬಹುದು. ಅದು ಯಾವುದ್ಯಾವುದು ಅಂತೇಳಿ ನೋಡೋಣ. ಮೊದಲಿಗೆ ಪೂಜಾ ಕೋಣೆ. ನಾವು ಹೆಚ್ಚಾಗಿ ನವಿಲುಗರಿಯನ್ನು ಪೂಜಾ ಕೋಣೆಯಲ್ಲೇ ಕಾಣ್ತೀವಿ. ನವಿಲುಗರಿಯನ್ನು ಪೂಜಾ ಮಂದಿರ ಅಥವಾ ಪೂಜಾ ಮನೆಯಲ್ಲಿ ಇಡುವುದು ಅತ್ಯಂತ ಶುಭಕರ. ಇದು ಪೂಜಾ ಕೋಣೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ಹೆಚ್ಚಿಸಿ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡುತ್ತೆ. ವಿಶೇಷವಾಗಿ ಲಕ್ಷ್ಮೀ ದೇವಿಯ ಅಥವಾ ಕೃಷ್ಣನ ವಿಗ್ರಹದ ಸಮೀಪ ನವಿಲುಗರಿ ಇಡುವುದರಿಂದ ಧನ ಮತ್ತು ಸಂಪತ್ತು ವೃದ್ಧಿಯಾಗುತ್ತದೆ. ಇನ್ನು ಎರಡನೇದಾಗಿ ಮನೆಯ ಮುಖ್ಯ ದ್ವಾರ. ಮನೆಯ ಮೇನ್ ಎಂಟ್ರೆನ್ಸ್ ಅಥವಾ ಮುಖ್ಯ ಪ್ರವೇಶ ದ್ವಾರವು ಎಲ್ಲ ರೀತಿಯ ಶಕ್ತಿಗಳ ಆಗಮನದ ಪ್ರಮುಖ ಭಾಗ. ಮನೆಯ ಪ್ರವೇಶ ದ್ವಾರದ ಮೇಲೆ ನವಿಲುಗರಿಗಳನ್ನು ಅಥವಾ ಅದರ ಚಿತ್ರವನ್ನು ಇಡುವುದರಿಂದ ಯಾವುದೇ ನಕಾರಾತ್ಮಕ ಶಕ್ತಿ ಅಥವಾ ಕೆಟ್ಟ ಕಣ್ಣಿನ ದೃಷ್ಟಿ ಮನೆಯೊಳಗೆ ಪ್ರವೇಶಿಸುವುದಿಲ್ಲ. ಇನ್ನು ಮೂರನೇದಾಗಿ ಮನೆಯಲ್ಲಿ ಹಣ ಇಡುವ ಸ್ಥಳ. ಮನೆಯ ತಿಜೋರಿ ಅಥವಾ ಹಣದ ಕಪಾಟು ಅಂದರೆ ಖಜಾನೆ ಸಂಪತ್ತಿನ ಸ್ಥಳ. ಮನೆ ಅಥವಾ ಆಫೀಸಿನ ತಿಜೋರಿ ಅಥವಾ ಹಣ ಇಡುವ ಸ್ಥಳದಲ್ಲಿ ಮೋರ್ಪಂಕ್ ಇಡುವುದು ಬಹಳ ಶುಭ. ವಾಸ್ತು ಪ್ರಕಾರ ಇದು ಧನ ಹಣದ ಹರಿವನ್ನು ಹೆಚ್ಚಿಸಿ ಮನೆಯ ಆರ್ಥಿಕ ತೊಂದರೆಗಳನ್ನು ಮತ್ತು ತೀವ್ರ ಬಡತನವನ್ನು ದೂರ ಮಾಡುತ್ತೆ. ಇನ್ನು ನಾಲ್ಕನೇದಾಗಿ ಓದುವ ಪುಸ್ತಕ. ನವಿಲುಗರಿಯನ್ನು ಪುಸ್ತಕಗಳ ನಡುವೆ ಇಡುವುದು ಶಿಕ್ಷಣ ಮತ್ತು ಜ್ಞಾನಕ್ಕೆ ಸಂಬಂಧಿಸಿದೆ. ಪುಸ್ತಕಗಳಲ್ಲಿ ಮೋರ್ಪಂಕ್ ಇಡುವುದರಿಂದ ಜ್ಞಾನ, ಸೃಜನಶೀಲತೆ ಹೆಚ್ಚುತ್ತದೆ, ನಕಾರಾತ್ಮಕತೆಯನ್ನು ದೂರ ಮಾಡುತ್ತದೆ. ವಿದ್ಯಾರ್ಥಿಗಳಿಗೆ ಇದು ಏಕಾಗ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತೆ. ಇನ್ನು ನವಿಲುಗರಿ ಇಟ್ಟರೆ ಸಾಕ? ಆ ನವಿಲುಗರಿ ಇಟ್ಟ ಮೇಲೆ ನಾವು ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಸೊ ಆ ನಿಯಮಗಳು ಏನು ಅಂತ ತಿಳ್ಕೊಳ್ಳೋಣ. ನವಿಲುಗರಿಗಳನ್ನು ಯಾವಾಗಲೂ ಸ್ವಚ್ಛ ಮತ್ತು ಸುಂದರವಾದ ನವಿಲುಗರಿಗಳನ್ನು ಮಾತ್ರ ಬಳಸಬೇಕಾಗತ್ತೆ.
ಇನ್ನು ನವಿಲುಗರಿಗಳನ್ನು ನಿಯಮಿತವಾಗಿ ಸ್ವಚ್ಛಗೊಳಿಸ್ತಾ ಇರಬೇಕಾಗತ್ತೆ. ನವಿಲುಗರಿಯನ್ನು ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರ್ದು. ಒಟ್ಟಾರೆ ನವಿಲುಗರಿಯನ್ನು ಸರಿಯಾದ ವಾಸ್ತು ನಿಯಮಗಳೊಂದಿಗೆ ಮನೆಯಲ್ಲಿ ಬಳಸಬೇಕಾಗತ್ತೆ. ಇದರಿಂದ ನಿಮ್ಮ ಜೀವನದಲ್ಲಿ ಸುಖ, ಸಮೃದ್ಧಿ, ಶಾಂತಿ ಮತ್ತು ಅದೃಷ್ಟ ಖಚಿತವಾಗಿ ನೆಲೆಸುತ್ತೆ. ನಿಮ್ಮ ಮನೆಯಲ್ಲಿ ಧನಾತ್ಮಕ ವಾತಾವರಣ ಇರುತ್ತೆ. ಸೊ ತಿಳ್ಕೊಂಡ್ರಲ್ಲ ಫ್ರೆಂಡ್ಸ್, ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.